రి జాత్రేడా యుగలమరి దుర్గదేవి జాత్రేడా నిల్లి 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 దయవే ధర్మదూల దయవే దయవే దయవిర సకల ప్రాణి దయవిర ಅಧಿಕಾರಿ ಹೊಂದಿವೆ ಪೊಲೀಸ್ ವಿಭಾಗ ಮತ್ತು ಇರುವಂಥ ಎಲ್ಲರಿಗೂ ಕೂಡ ಋತ್ಯ ಶರಣ ನಾನು ದಯಾನಂದ ಸ್ವಾಮೀಜಿ ಅಧ್ಯಕ್ಷರು ವಿಶ್ವಪ್ರಾಣಿ ಕಲ್ಯಾಣ ಮಂಡಳಿ ಪಶು ಪ್ರಾಣಿ ಬೆಲೆ ನಿರ್ಮೂಲನಾ ಜಾಗೃತಿ ಮಹಾಸಂಘ ಮತ್ತು ಬಸವಧರ್ಮ ಜ್ಞಾನ ಪೀಠ ಬಂಧುಗಳೇ ಇವತ್ತಿನ ಮುಖ್ಯ ವಿಷಯ ನಮಗೀಗಾಗಲೇ ಗೊತ್ತಿರೋ ಹಾಗೆ ಬಾಗಲಕೋಟೆ ಜಿಲ್ಲೆಯ ಇಲ್ಕರ್ ತಾಲೂಕಿನ ಗುಗ್ಗಲಮರಿಯಲ್ಲಿ ಕಾರ್ಯಕ್ರಮ ಇದೆ ಇದು ಸಾಮಾನ್ಯ ಮೂರು ವರ್ಷ ಕ್ರಮ ಜಾತ್ರೆ ಈ ಹಿಂದಿನ ಜಾತ್ರೆಯಲ್ಲಿ ತಾವೆಲ್ಲರೂ ಕೂಡ ನಮ್ಗೆ ಸಹಕಾರ ಕೊಟ್ಟಿದ್ವಿ ನಮ್ಮ ಪೊಲೀಸ್ ಇಲಾಖೆ ಜಿಲ್ಲಾಡಳಿತ ತಾಲೂಕು ಆಡಳಿತ ಭಾಳ ಪ್ರಯತ್ನ ಮಾಡಿ ಒಂದು ಸಾರಿ ಒಂದು ಸಾಕಷ್ಟು ಮಟ್ಟಿಗೆ ಯಶಸ್ಸನ್ನು ಗಳಿಸಿತ್ತು ಈ ಸಾರಿ ಕೂಡ ವಿಶ್ವಪ್ರಾಣಿ ಕಲ್ಯಾಣ ಮಂಡಳಿ ರಾಜ್ಯ ಹೈಕೋರ್ಟನ್ನು ಮೊರೆ ಹೋಗಾಗ ರಾಜ್ಯ ಹೈಕೋರ್ಟು ಕರ್ನಾಟಕ ಸರ್ಕಾರಕ್ಕೆ ಒಂದು ಆದೇಶವನ್ನು ಕೊಟ್ಟು ಆ ಆದೇಶದ ಪ್ರಕಾರ ರಾಜ್ಯದ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಆಯಾ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಪ್ರಾಣಿ ಬಲಿಯಾಗ್ತದೆ ಆ ಪ್ರಾಣಿ ಬಲಿಯನ್ನು ತಡಿತಕ್ಕಂತಹ ವ್ಯವಸ್ಥಿತವಾದ ಪರಿಣಾಮಕಾರಿಯಾದ ಕ್ರಮಗಳನ್ನು ಕೈಗೊಳ್ಳಬೇಕು ಅದರಲ್ಲಿ ಮುಖ್ಯವಾಗಿ ಜನರ ಮನವೊಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಕೈಗೊಳ್ಳಬೇಕು ಅವೇರ್ನೆಸ್ ಕ್ಯಾಂಪ್ಸ್ ಅಂತೇಳಿ ಯಾಕೆಂದರೆ ಇದು ಶತಶತಮಾನಗಳಿಂದ ಅವ್ರಿಗೆ ಒಂದು ರೀತಿಯಲ್ಲಿ ಮೌಢ್ಯದ ಬಲೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಪ್ರಾಣಿ ಬಲಿ ಕೊಟ್ಟರೆ ನಮ್ಗೆ ಇಲ್ಲದಿದ್ದರೆ ನಮಗೆನ ತೊಂದರೆ ಆಗ್ತದೆ ಅಂತಕ್ಕಂಥ ಒಂದು ಮೌಢ್ಯ ಅವರಲ್ಲಿ ಮನೆ ಮಾಡಿರೋದರಿಂದ ಕಾನೂನಿನ ಜೊತೆಗೆ ಅವರ ಮೌಢ್ಯವನ್ನು ಪರಿವರ್ತಿಸಿ ಅವರ ಮನಸ್ಸಿನ ಪರಿವರ್ತನೆ ಮಾಡಿ ದೇವಾಲಯಗಳು ವಧಾಲಯಗಳಾಗಬಾರ್ದು ಜಾತ್ರಾ ಪರಿಸರಗಳು ಕಟುಕರ ಕೇರಿಗಳಾಗಬಾರ್ದು ರಕ್ತ ಮೂಳೆ ಮಾಂಸಗಳ ಆಗರವಾಗಬಾರ್ದು ಸ್ವಚ್ಛ ಸ್ವಸ್ಥ ದಿವ್ಯ ಪರಿಸರಗಳಿಂದ ಧಾರ್ಮಿಕ ಸ್ಥಳಗಳು ಕೂಡಿರಬೇಕು ಅನ್ನೋ ಒಂದು ಆಶಯದೊಂದಿಗೆ ಕರ್ನಾಟಕ ಸರ್ಕಾರ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಜಾರಿಗೆ ತಂದಂತಹ ಕರ್ನಾಟಕ ಪ್ರಾಣಿ ಬಲಿಗಳ ಪ್ರತಿಬಂಧಕ ಅಧಿನಿಯಮ ಹಾಗೂ ಸಾವಿರದ ಒಂಬೈನೂರ ಅರವತ್ತ್ಮೂರರ ನಿಯಮಗಳು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದರ ತಿದ್ದುಪಡಿ ಕಾಯ್ದೆ ಅನ್ವಯ ಇಡೀ ಕರ್ನಾಟಕದಲ್ಲಿ ಎಲ್ಲಿಯೂ ಯಾರು ಯಾವುದೇ ಧಾರ್ಮಿಕ ಸ್ಥಳಗಳಲ್ಲಿ ಪ್ರಾಣಿ ಬಲಿ ಮಾಡಬಾರದು ಬೇಟೆ ಮಾಡಬಾರ್ದು ಅಂತಕ್ಕಂಥ ಒಂದು ಕಾನೂನನ್ನು ಜಾರಿಗೆ ತಂದು ಆ ಕಾನೂನಿನ ಪ್ರಕಾರ ಈ ಕರ್ನಾಟಕ ಸಂಪೂರ್ಣ ಪ್ರಾಣಿ ಬಲಿ ಮುಕ್ತ ರಾಜ್ಯ ಅದು ಹಿಂದೂಗಳಿಗಿರ್ಬೋದು ಮುಸ್ಲಿಮ್ ಇರ್ಬೋದು ಕ್ರಿಶ್ಚಿಯನ್ ಇರ್ಬೋದು ಯಾವುದೇ ಧಾರ್ಮಿಕ ಸ್ಥಳಗಳು ದೇವಾಲಯ ಮಠ ಮಂದಿರ್ ಮಸ್ಜಿದ್ ದರ್ಗಾ ವರಸ್ ಎಲ್ಲೂ ಕೂಡ ಯಾವುದೇ ಜೀವ ಹಿಂಸೆ ಆಗಬಾರ್ದು ಅಂತಕ್ಕಂಥ ಒಂದು ಕಟ್ಟುನಿಟ್ಟಿನ ಆ ಕಾನೂನನ್ನು ಜಾರಿಗೆ ತಂತು ಈ ಕಾನೂನನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿ ಅಂಥೇಳಿ ರಾಜ್ಯ ಸರ್ಕಾರಕ್ಕೆ ಮುಖ್ಯ ಕಾರ್ಯದರ್ಶಿಗಳಿಗೆ ಗೃಹ ಕಾರ್ಯದರ್ಶಿಗಳಿಗೆ ಮತ್ತು ಎಲ್ಲ ಜಿಲ್ಲೆಗಳ ಡಿ ಸಿ ಎಸ್ ಪಿ ಅವರಿಗೆ ಹಾಗೂ ವಿಶೇಷವಾಗಿ ಶಿಕ್ಷಣ ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟಂತಹ ಠಾಣಾಧಿಕಾರಿಗಳಿಗೆ ವಿಶೇಷವಾದ ಆದೇಶವನ್ನು ಹೊರಡಿಸಿದೆ ಆ ಹಿನ್ನೆಲೆಯಲ್ಲಿ ಈಗಾಗಲೇ ಬೆಳಗ್ಗೆ ಬಾಗಲಕೋಟೆ ಜಿಲ್ಲಾಡಳಿತ ಪ್ರಾಣಿ ಬಲಿ ತೇಲಿಕ್ಕೆ ಏನೇನು ಬೇಕು ಮುಂಜಾಗ್ರತಾ ಕ್ರಮಗಳನ್ನು ಮಾನವೀಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎಸ್ ಪಿ ಸಾಹೇಬರವರ ಮಾರ್ಗದರ್ಶನದಲ್ಲಿ ಉದ ಡಿ ವೈಸ್ ಸಾಹೇಬರವರ ಮಾರ್ಗದರ್ಶನದಲ್ಲಿ ಇಲ್ಲಿ ತಹಸೀಲ್ದಾರ್ ಪಿ ಸಿ ಪಿ ಐ ಪಿ ಎಸ್ ಎಸ್ ಸಾಹೇಬಗಳು ಕ್ರಮ ಕೈಗೊಂಡಿದ್ದಾರೆ ನಾವು ಅದ್ರ ಬಗ್ಗೆ ಏನಂತ ಡೀಟೇಲ್ ಅವ್ರು ಕೊಡ್ತಾರೆ ಏನೇನು ಮಾಡಿದ್ದಾರೆ ಅಂತೇಳಿ ನಾವು ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ ಮತ್ತು ಕರ್ನಾಟಕ ಸರ್ಕಾರದ ವತಿಯಿಂದ ಜಿಲ್ಲಾಡಳಿತದ ವತಿಯಿಂದ ಜನರ ಮನ ಪರಿವರ್ತನೆಗಾಗಿ ಈ ಕ್ಷಣದಿಂದಲೇ ಅಹಿಂಸಾ ಪ್ರಾಣಿದಯ ಆಧ್ಯಾತ್ಮ ಸಂದೇಶ ಯಾತ್ರೆಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಈ ಅಹಿಂಸಾ ಪ್ರಾಣಿಗೆ ಆಧ್ಯಾತ್ಮ ಸಂದೇಶ ಯಾತ್ರೆಗೆ ನಮ್ಮ ತಹಸೀಲ್ದಾರ್ ಸಾಹೇಬರು ಇರಬೇಕಾಗಿತ್ತು ಅವರು ಅನಿವಾರ್ಯ ಕಾರಣ ಬೇರೆ ಕಾರ್ಯಕ್ರಮಕ್ಕೆ ಹೋಗಿರೋ ಕಾರಣಕ್ಕೋಸ್ಕರ ಇವತ್ತು ನಮ್ಮ ತಹಸೀಲ್ದಾರ್ ಆಫೀಸ್ ಅಧಿಕಾರಿಗಳು ಬಂದಿದ್ದಾರೆ ಮತ್ತು ನಮ್ಮ ಪಿ ಎಸ್ ಸಿ ಸಾಹೇಬರು ಬಂದಿದ್ದಾರೆ ನಮ್ಮ ಗುಳೇಂದ ಗುಡ್ಡ ಸಾಹೇಬರು ಕೂಡ ಬಂದಿದ್ದಾರೆ ಅವರಿಗೆಲ್ಲ ಅನುಭವ ಆಗಿದೆ ಈಗ ಅಲ್ಲಿ ಮಂಗಳಾದೇವಿಯಿಂದ ಜಾತ್ರೆ ಪಡ್ಡ ಹೋರಾಟ ಅದು ಪ್ರಾಣಿಬಲಿ ವಿಷಯದಲ್ಲಿ ಅಲ್ಲೆಲ್ಲ ಕೆಲಸ ಮಾಡಿದ್ದಾರೆ ಅವರೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಈ ಯಾತ್ರೆ ಪ್ರಾರಂಭವಾಗ್ತಾ ಇದೆ ಆದರೆ ಒಂದು ಕ್ಲಾರಿಟಿಯನ್ನು ನಿಮಗೆ ಕೊಡ್ತೇವೆ ನಾವು ಯಾವುದೇ ಮಾಂಸಾಹಾರಿಗಳ ವಿರುದ್ಧ ನಮ್ಮ ಹೋರಾಟವನ್ನು ನಾವು ಮಾಡ್ತಾ ಇಲ್ಲ ವೆರಿ ಕ್ಲಿಯರ್ ಕಟ್ಟಿದೆ ಕೆಲವರೇನೆ ಅಂದರೆ ನಮಗೆ ಮಾಂಸ ತಿನ್ನಕ್ಕೆ ಬಿಡಲ್ವಾಗ್ರು ಏನು ಕಲ್ಯಾಣ ಅದು ಪ್ರಶ್ನೆ ಇಲ್ಲಿಲ್ಲ ಮಾಂಸಾಹಾರದ ಪ್ರಶ್ನೆ ಇಲ್ಲಿಲ್ಲ ಎರಡನೇದು ನಾವು ಯಾವುದೇ ಧಾರ್ಮಿಕ ಭಾವನೆಗಳ ವಿರುದ್ಧ ಅವರ ಶ್ರದ್ಧೆಗಳ ವಿರುದ್ಧ ನಾವು ಪ್ರಶ್ನೆ ಮಾಡ್ತಾ ಇಲ್ಲ ಅಥವಾ ಕ್ವಶನ್ ಮಾಡ್ತಾ ಇಲ್ಲ ಅಲ್ಲಿರೋದೇನೆಂದರೆ ನೀವೇನೇ ಆಚರಣೆ ಮಾಡಿದ್ರು ಈ ರಾಜ್ಯದ ಈ ದೇಶದ ಕಾನೂನಿನ ಚೌಕಟ್ಟಿನೊಳಗೆ ಈ ದೇಶದ ನ್ಯಾಯಾಲಯಗಳ ಆದೇಶಗಳ ಚೌಕಟ್ಟುಗಳಲ್ಲಿ ನೀವು ಹಬ್ಬಗಳನ್ನು ಮಾಡಿ ಧಾರ್ಮಿಕ ಆಚರಣೆ ಮಾಡಿ ಅನ್ನುವತಕ್ಕಂಥ ಒಂದು ಜಾಗೃತಿಯನ್ನು ಈ ಹೊತ್ತು ನಾವು ಇಲ್ಲಿ ಮೂಡಿಸ್ತಾ ಇದ್ದೀವಿ ಕಾನೂನು ಕೂಡ ಅದೇ ಹೇಳ್ತಾ ಇರೋದು ನೀವು ಮಾಡಿ ಆದರೆ ದೇವಾಲಯಗಳು ಧಾರ್ಮಿಕ ಸ್ಥಳಗಳು ಸಾಮುದಾಯಿಕ ಸ್ಥಳಗಳು ಅಲ್ಲಿ ಎಲ್ಲ ಹೋಗಿ ಸಾವಿರಾರು ಪ್ರಾಣಿಗಳು ಕೊಲ್ಲೋದ್ರಿಂದ ಬಲಿ ಕೊಡೋದರಿಂದ ಒಂದು ರೀತಿಯಲ್ಲಿ ದೇವಾಲಯದ ಪಾವಿತ್ರತ ನಾಶ ಆಗ್ತದೆ ಧರ್ಮಕ್ಕೆ ಕಳಂಕ ಬರ್ತದೆ ದೈವತ್ವಕ್ಕೆ ಅಪಚಾರ ಆಗುತ್ತೆ ಯಾಕಂದರೆ ಯಾವ ದೇವರು ಪ್ರಾಣಿಗಳ ಕೊಡಿ ರಕ್ತ ಕೊಡಿ ಅಂತ ಹೇಳೋದಿಲ್ಲ ಸ್ವತಃ ಈ ಭಾಗದ ಮಹಾಗುರು ವಿಶ್ವಗುರು ಬಸವಣ್ಣವರು ಆಗಿ ಹೇಳಿದ್ದಾರೆ ದಯವಿಲ್ಲದ ಧರ್ಮ ಅದಾವುದು ದಯವೇ ಧರ್ಮದ ಮೂಲ ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ದಯವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳುವುದರ ಜೊತೆಗೆ ಕುರಿಬೇಡ ಮರಿಬೇಡ ಬರದೆ ಪತ್ರಪುಷ್ಪ ಸಾಕು ಅಂತ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ಹಾಗಾಗಿ ದೇವರು ಮತ್ತು ಧರ್ಮದ ಹೆಸರಲ್ಲಿ ಭಕ್ತಾದಿಗಳು ಯಾವುದೇ ಪ್ರಾಣಿಗಳನ್ನು ಬಲಿ ಕೊಡಬಾರ್ದು ಜೀವಹಿಂಸೆ ಮಾಡಬಾರ್ದು ಅನ್ನೋ ಒಂದು ಅಹಿಂಸಾ ಸಂದೇಶವನ್ನು ಇವತ್ತು ನಾವು ತೆಗೆದುಕೊಂಡು ಗೂಗಲ್ವರೆಗೆ ಹೋಗ್ತಾ ಇದ್ದೀವಿ ಈಗ ಅಲ್ಲೆಲ್ಲ ಪ್ರಚಾರ ಮಾಡಿ ಇಡೀ ರಾತ್ರಿ ನಾನು ಅಲ್ಲೇ ಕಾರ್ಯಕ್ರಮ ರೂಪಿಸಿ ಜನರಿಗೆ ಭರವಸೆ ಮಾಡುವಂಥದ್ದು ಹಾಗೆ ನಾಳೆವರೆಗೂ ಇದು ಕಂಟಿನ್ಯೂ ಆಗ್ತದೆ ಇವತ್ತು ನಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಕೇವಲ ಇದೊಂದೇ ಅಲ್ಲ ಈಗ ತಾನೇ ನಾನು ಕೊಪ್ಪಳ ಜಿಲ್ಲೆ ಮುಗಿಸ್ಕೊಂಡು ಅಲ್ಲಿ ಹುಲಿಗೆ ಜಾತ್ರೆ ಹುಲ್ಗೆಮ್ಮ ಜಾತ್ರೆ ಅಲ್ಲಿ ಕೂಡ ಅವೇರ್ನೆಸ್ ಶುರುವಾಗಿದೆ ಸ್ವತಃ ಡಿ ಸಿ ಅವರ ಎಸ್ ನೇತೃತ್ವದಲ್ಲಿ ಒಂದು ಸಮಿತಿ ರಚೆಯಾಗಿದೆ ಎಕ್ಸಿಕ್ಯೂಟಿವ್ ಬಾಡಿ ಅವೆಲ್ಲ ಪ್ರಾಣಿಗಳ ಬಲಿತರ ಈಗ ವ್ಯವಸ್ಥೆ ಆಗಿದೆ ಈಗ ಗದಗ ಜಿಲ್ಲೆಗೆ ನೀವು ಗೊತ್ತಿರ್ಬೋದು ಗಣ್ಣಿನ ಮಾರಮ್ಮ ಅಂತ ಅಲ್ಲಿ ದೊಡ್ಡ ಜಾತ್ರೆ ಸ್ವತಃ ಈ ಎಸ್ ಪಿ ನ್ಯಾಮಗೌಡ ಸರ್ ಬಂದು ಮಾತಾಡೋರು ಸ್ವಾಮೀಜಿ ವಿಶೇಷವಾಗಿ ಎಕ್ಸ್ಟ್ರಾ ಪೊಲೀಸ್ ಫೋರ್ಸ್ ಕಳಿಸಿದ್ದೀನಿ ನಾವು ಪ್ರಯತ್ನ ಮಾಡ್ತೀವಿ ಅಂತ ಕೂಡ ಭರವಸೆ ಕೊಟ್ಟಿದ್ದಾರೆ ಹಾಗಾಗಿ ನಮ್ಮ ಬೆಳಗ ಬಾ ಬಾಗಲಕೋಟೆ ಜಿಲ್ಲೆಯಂತೂ ಡಿ ಸಿ ಎಸ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಯಾಕಂದ್ರೆ ಯಶಸ್ಸು ಮಾಡೋಣ ಅಂತ ಆ ದಿಶೆಯಲ್ಲಿ ಮಾನವೀಯ ಸಚಿವ ಸಾಹೇಬ್ರವರು ಮತ್ತು ತಹಸೀಲ್ದಾರ್ ಸಾಹೇಬರು ಭಾಳ ಕೆಲಸ ಮಾಡಿದ್ದಾರೆ ಆ ಎಲ್ಲ ವಿವರನ್ನು ನಾವು ಕೊಡಬೇಕು ಅಂತ ಹೇಳಿ ಇವತ್ತಿನ ಅಹಿಂಸಾ ಪ್ರಾಣಿದೇ ಆಧ್ಯಾತ್ಮ ಸಂದೇಶ ಯಾತ್ರೆಗೆ ಪ್ರಾಣಿ ಬಲಿತರ ಜಾಗೃತಿ ಯಾತ್ರೆಗೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ತಾ ಇದ್ದೀರಾ ಮತ್ತು ಇದರ ಮಾಧ್ಯಮದವರು ಬಹಳ ಸಹಕಾರ ಕೊಟ್ಟಿದ್ದೀರಿ ನಿಮಗೆ ಹೇಳಲಿಕ್ಕೆ ಸಂತೋಷ ಆಗ್ತದೆ ಕರ್ನಾಟಕದಲ್ಲಿ ಸುಮಾರು ನಾನು ಮೂವತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ ಅವರಿಗೆ ಸುಮಾರು ನಾಲ್ಕು ಕೋಟಿಗೂ ಹೆಚ್ಚು ಪ್ರಾಣಿಗಳ ಬಲಿಯನ್ನು ಇವತ್ತು ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆ ತಡೆ ಹಿಡಿದಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ ಇದು ಇಡೀ ರಾಷ್ಟ್ರದಲ್ಲೇ ಕರ್ನಾಟಕದ ಒಬ್ಬ ಸ್ಥಾನದಲ್ಲಿ ಪ್ರಾಣಿ ಬಲಿ ಬಲಿ ಹೌದು ಕೆಲವು ಕಡೆ ಬಹಳ ಇದೆ ಇವತ್ತು ಲಕ್ಷಗಟ್ಟಲೆ ಪ್ರಾಣಿಗಳ ಬಲಿ ಆಗುವಂಥದ್ದಿದೆ ಅದೆಷ್ಟೋ ಕಂಟ್ರೋಲ್ ಆಗ್ತಾ ಆಗ್ತಾ ಬಂದಿದೆ ಅದು ಇನ್ನೂ ಪೂರ್ಣ ಆಗಿಲ್ಲ ಯಾಕಂದರೆ ಸರ್ಕಾರದ ಅಧೀನದಲ್ಲಿ ಸುಮಾರು ಮೂವತ್ತಾರು ಸಾವಿರ ದೇವಾಲಯಗಳಿದೆ ಹೆಂಡೋಮೆಂಟ್ ಮಂದಿರ ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಯಲ್ಲಿ ಇನ್ನು ಖಾಸಗಿಯಾಗಿ ಎರಡು ಲಕ್ಷಕ್ಕೂ ಹೆಚ್ಚು ದೇವಾಲಯಗಳೆಲ್ಲ ಇದ್ದಾವೆ ಆ ದಿಶೆಯಲ್ಲಿ ಇನ್ನು ಹೆಚ್ಚಿನ ಪ್ರಯತ್ನ ನಾವು ಮಾಡೋದ್ರ ಮೂಲಕ ಜನಮಾನಸ ಪರಿವರ್ತನೆ ಮಾಡಿ ಕರ್ನಾಟಕವನ್ನು ಪ್ರಾಣಿ ಬಲಿತ ರಾಜ್ಯವನ್ನಾಗಿ ಮಾಡೋಣ ಅನ್ನೋ ಒಂದು ಆಶಯದೊಂದಿಗೆ ಈ ನಮ್ಮ ಕಾರ್ಯಕ್ಷೇತ್ರ ಕೇವಲ ಕರ್ನಾಟಕವಲ್ಲ ಭಾರತವಷ್ಟೇ ಅಲ್ಲದೆ ನೇಪಾಳ ಮುಂತಾದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಕೂಡ ಈ ಪ್ರಾಣಿಬಲಿತ ಕಾರ್ಯವನ್ನು ಮಾಡ್ತಾ ಇದ್ದೇವೆ ಅದಕ್ಕೆ ತಮ್ಮೆಲ್ಲರ ಸಹಕಾರ ನಮಗೆ ಸಿಗ್ತಾ ಇದೆ ಮತ್ತೊಮ್ಮೆ ಮಾಧ್ಯಮ ವೃತ್ತ ಬಂಧುಗಳಿಗೆ ನಾನು ವಿನಂತಿ ಸಲ್ಲಿಸ್ತಾ ನಿಮ್ಮ ಸಹಕಾರ ಬೇಕು ಜನಗಳಿಗೆ ಇಷ್ಟ ಕೇಳೋದು ಇದನ್ನು ಪ್ರತಿಷ್ಠೆ ಇಷ್ಟ ಮಾಡ್ಕೋಬೇಡಿ ದಯ ನಾವು ಮಾಡೇ ಮಾಡ್ತೀವಿ ಬರಿ ಕೊಟ್ಟೆ ಕೊಡೋದು ಮಾಡಬೇಡಿ ಕಳೆದ ಹಿಂದಿನ ಜಾತ್ರೆಯಲ್ಲಿ ಅವರು ಪ್ರಥಾ ಕೋಣವನ್ನು ನಮಗೆ ಹಸ್ತಾಂತರ ಮಾಡಿದ್ರು ತಹಸೀಲ್ದಾರ್ ನಾನು ಪಿ ಎಸ್ ಎ ಪೊಲೀಸರು ಎಲ್ಲ ಇದ್ವಿ ಅಲ್ಲಿ ಸಿರಿಜಿ ತೆಗೆದು ಬ್ಲಡ್ ಅನ್ನು ಅರ್ಪಣೆ ಮಾಡಿ ಆ ಕೋಣವನ್ನು ವಾಪಸ್ ಮಾಡಿದ್ರು ಈ ಸಾರಿ ಕೂಡ ಅವರು ಯಾವುದೇ ಪ್ರಾಣಿ ಬಲಿಯನ್ನು ಮಾಡ್ದೇ ಅದೇ ರೀತಿ ಸರ್ಕಾರಕ್ಕೆ ಹಸ್ತಾಂತರ ಮಾಡಬೇಕು ಕೋಣವನ್ನು ಮತ್ತು ಯಾವ ಪ್ರಾಣಿ ಬಲಿಯನ್ನು ಕೊಡಬಾರ್ದು ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ನಮ್ಮ ಎಲ್ಲ ಜಿಲ್ಲಾಡಳಿತ ಅಧಿಕಾರಿ ವೃಂದಕ್ಕೆ ಕೃಪೂರ್ವ ಧನ್ಯವಾದಗಳು